Hi, welcome to Tulaja ಅಡುಗೆ ಮನೆ ಚಾನಲ್. ಇವತ್ತಿನ ರೆಸಿಪಿ ಸೂಪರಾಗಿರುತ್ತೆ, ತುಂಬ ತಂಪಾದ ಪಾನೀಯ. ಮನೆಯವ್ರಿಗೆ ಮತ್ತು ನೆಂಟರು ಬಂದಾಗ ಏನಾದರೂ ನೀವು ಮಾಡಿಕೊಟ್ರೆ ಖಂಡಿತ ಅವರು ನಿಮ್ಮನ್ನು ಹೊಗಳೇ ಹೊಗಳ್ತಾರೆ. ಅಷ್ಟು ಸೂಪರಾಗಿರುತ್ತೆ, ಅಷ್ಟು ತಂಪಾಗಿರುತ್ತೆ, ಬಾಯಾರಿಕೆ ಅಂತೂ ಸಡನ್ನಾಗಿ ಮಾಯ ಆಗುತ್ತೆ. ಅಷ್ಟು ಸೂಪರಾಗಿರುವಂಥ ಪಾನೀಯ ಮಾಡ್ತಾಯಿದ್ದೀನಿ, ಬನ್ನಿ ಮಾಡೋಣ. ಇಲ್ಲಿ ನಾನೊಂದು ನೋಡಿ ಈ ಥರ ಒಂದು ಚೆಂಬನ್ನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡರಿಂದ ಮೂರು ಗ್ಲಾಸು ನೀರನ್ನ ಹಾಕ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ನೋಡಿ ಅಷ್ಟು ಹಾಕ್ಕೊಳ್ಳಿ. ಇದಕ್ಕೆ ನಾನು ಏನೇನೆಲ್ಲ ಹಾಕ್ತೀನಿ, ಏನೆಲ್ಲ ಸೀಕ್ರೆಟ್ ಹಾಕ್ತೀನಿ, ಯಾವ ರೀತಿ ಮಾಡ್ತೀನಿ ಅಂತ ನೀವೇ ಪೂರ್ತಿಯಾಗಿ ವಿಡಿಯೋ ನೋಡಿ. ಇಲ್ಲಿ ನಾನು ಒಂದು ಸ್ಪೂನಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಗೊತ್ತಲ್ಲ ನಿಮಗೆ ಎಷ್ಟು ತಂಪು, ಎಷ್ಟು ಒಳ್ಳೆಯ ಬೆಲ್ಲ ಅಂತ, ತುಂಬಾ ಒಳ್ಳೆಯದು. ಹಾಗೆ ಎರಡು ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ತಾಯಿದ್ದೀನಿ. ನೀವು ಸಕ್ಕರೆ ಹಾಕದೆ ಬರೀ ಬೆಲ್ಲ ಕೂಡ ಹಾಕಿ ಮಾಡ್ಕೋಬೋದು, ಆದರೆ ಬೆಲ್ಲದಲ್ಲಿ ಸ್ವಲ್ಪ ಇತ್ತು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ ಟೇಸ್ಟಿಗಂತ. ಎರಡು ನಿಂಬೆಹಣ್ಣು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀಟಾಗಿ ಬೀಜ ಎಲ್ಲ ತೆಗೆದು ಹಾಕ್ಕೊಳ್ಳಿ. ಇದಕ್ಕೆ ಒಂದು ನಾಲ್ಕು ಏಲಕ್ಕಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಜ್ಯೂಸ್ ಅಂತೂ. ಇದಕ್ಕೆ ನಾನು ಶುಂಠಿ ರಸನ ಎರಡು ಚಮಚ ಹಾಕ್ಕೋತಾ ಇದ್ದೀನಿ. ಶುಂಠಿ ರಸ ನೋಡಿ ಯಾವ ರೀತಿ ತೆಗ್ದಿದ್ದೀನಂತ, ಇದೇ ಸೀಕ್ರೆಟು. ಇದು ಯಾವ ರೀತಿ ತೆಗಿಯೋದಂದರೆ, ಶುಂಠಿನ ಚೆನ್ನಾಗಿ ತುರಿದಿಟ್ಕೊಂಡು ಅದರಲ್ಲಿ ನೀರು ಹಾಕಿ ಚೆನ್ನಾಗಿ ಅದನ್ನೆಲ್ಲ ಕಿವುಚಿ ಅದರ ರಸ ಮಾತ್ರ ತಕ್ಕೋಬೇಕು. ತೆಗೆದು ಮತ್ತೊಂದು ಬಟ್ಲಿಗೆ ಹಾಕಿ ಇಡಬೇಕು. ಆವಾಗ ನೋಡಿ ಈ ರೀತಿ ಸ ರಸನ ಸಿಗುತ್ತೆ, ಮತ್ತು ವೈಟ್ ಅನ್ನೋದು ಕೆಳಗಡೆ ಉಳ್ಕೊಳ್ಳುತ್ತೆ. ಈ ವೈಟ್ ಏನು ಕಾಣ್ತಾ ಇದೆಯಲ್ಲ ಅದೇ ಹೀಟ್ ಆಗುವಂಥ ಅಂಶ ಅದರಲ್ಲಿ. ಅದನ್ನು ಹಾಕೋಬಾರ್ದು, ಅದು ಹಾಕೊಂಡ್ರೆ ತುಂಬ ಹೀಟ್ ಆಗುತ್ತಂತೆ ದೇಹ. ಅದಕ್ಕೆ ಅದನ್ನು ನಾನು ಸಪ್ರೇಟಾಗಿ ತೆಗೆದಿದ್ದೀನಿ, ರಸ ಮಾತ್ರ ಅದನ್ನು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಕೆಳಗಡೆ ಹೆಂಗೆ ಉಳ್ಕೊಂಬಿಟ್ಟಿದೆ, ಹಿಟ್ಟಿನ ಥರ ಇರುತ್ತೆ, ನೈಸಾಗಿ ಹಿಟ್ಟು ಬರುತ್ತಲ್ಲ ಆ ಥರ ಬರುತ್ತೆ ಅದು. ತುಂಬ ಹೀಟ್ ಅದು, ಅದನ್ನು ಹಾಕೋಬೇಡಿ. ಜ್ಯೂಸ್ ಮಾಡೋಕ್ಕೆ ಶುಂಠಿ ನೀವು ಹಾಕೋಬೇಕಂದ್ರೆ ಈ ರೀತಿ ಮಾಡಿ ಹಾಕ್ಕೊಳ್ಳಿ. ಈ ಪೌಡ್ರ್ ನೋಡ್ತಾ ಇದ್ದೀರಲ್ಲ, ಈ ಪೌಡ್ರನ್ನ ನಾನು ಮೊದಲೇ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಈ ಪೌಡ್ರ್ ಅಂತೂ ಮ್ಯಾಜಿಕ್ ಅಂತಲೇ ಹೇಳ್ಬೋದು, ಸೂಪರಾಗಿದೆ, ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಯಾವುದಕ್ಕಂದರೆ ಬೆಳಗ್ಗೆ ಟೀ ಫಾ ಕಾಫಿ ಕುಡಿದೇ ಇರೋರಿಗೆ ಹಾಲು ಕಾಯಿಸ್ಕೊಂಡು ಇದನ್ನು ಹಾಕ್ಕೊಂಡು ಕುಡಿಬೋದು. ಮಕ್ಕಳಿಗೆ ಹಾರ್ಲಿಕ್ಸು ಬೂಸ್ಟ್ ಎಲ್ಲ ಕೊಡ್ತಿರಲ್ಲ ಬೆಳಗ್ಗೆ, ಅದ್ರ ಬದಲು ಇದನ್ನು ಕುಡ್ ಕೊಡ್ಬೋದು. ಮತ್ತು ಬಿಸಿಲಲ್ಲಿ ಏನಾದರೂ ಬಾಯಾರಿಕೆ ಆಗಿ ಬಂದಾಗ ಸಡನ್ನಾಗಿ ಏನಾದರೂ ಕುಡಿಬೇಕು, ಬಾಯಾರಿಕೆ ಹೋಗಬೇಕಂದ್ರೆ ಇದು ಒಂದು ಗ್ಲಾಸ್ ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಸಾಕು, ಬಾಯಾರಿಕೆ ಅನ್ನೋದು ನಿಲ್ಲುತ್ತೆ. ಅಷ್ಟು ಒಳ್ಳೆಯದು. ಈ ರೀತಿ ಇದನ್ನು ಪೌಡ್ರ್ ಯೂಸ್ ಆಗುತ್ತೆ. ಇದರ ಲಿಂಕ್ನ ನಾನು ಕೊಟ್ಟಿರ್ತೀನಿ ನೋಡಿ. ಹಾಗೆ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಮತ್ತು ಸಕ್ಕರೆನೆಲ್ಲ ಚೆನ್ನಾಗಿ ಕರಗಬೇಕು, ಅಲ್ಲಿವರೆಗೂ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಏನಾದರೂ ನೀವು ಬಿಸಿಲಲ್ಲಿ ಹೋಗಿ ಬಂದಾಗ ತಂಪಾಗಿ ಕುಡಿಯೋದ್ರಿಂದ ನಿಮಗೆ ಬಾಯಾರಿಕೆ ಕೂಡ ಕಮ್ಮಿ ಆಗುತ್ತೆ, ದೇಹನೂ ಕೂಡ ಒಂಥರ ರಿಲ್ಯಾಕ್ಸ್ ಥರ ಇರುತ್ತೆ. ಹಾಗೆ ಟೆನ್ಷನ್ ಅನ್ನೋದು ಕೂಡ ಕಮ್ಮಿ ಆಗುತ್ತೆ. ಸೂಪರಾಗಿರುವಂಥ ಇದು ಜ್ಯೂಸನ್ನ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಕುಡಿದಾದ್ಮೇಲೆ ನನಗೆ ಕಮೆಂಟ್ ಮಾಡಿ ಇದು ಯಾವ ರೀತಿ ಇತ್ತು ಅಂತ.
ಮಾಡೋದಂತ ತುಂಬಾ ಸುಲಭ ಇದೆ. ಮತ್ತು ಇದೇ ಥರ ಪಾನೀಯ ಕೂಡ ನನ್ನ ವಿಡಿಯೋದಲ್ಲಿ ತುಂಬಾ ಇದೆ, ನೋಡಿಲ್ಲ ಅಂದರೆ ಹೋಗಿ ಖಂಡಿತ ನೋಡಿ. ಹಾಗೆ ಮತ್ತು ಮುಂದಕ್ಕೆ ನಿಮಗೆ ಯಾವುದಾದ್ರೂ ಹೊಸ ರೀತಿಯ ಪಾನೀಯ ಬೇಕಂದರೆ ಕೂಡ ನನಗೆ ತಿಳಿಸಿ, ಕಮೆಂಟ್ ಮಾಡಿ, ನಾನು ಕೂಡ ಖಂಡಿತ ಮಾಡಿಕೊಡ್ತೀನಿ. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟಕ್ಕೆ, ಮಧ್ಯಾಹ್ನ ಊಟದ್ದು, ಮಕ್ಕಳಿಗೆ ಲಂಚ್ ಬಾಕ್ಸಿಗೆ, ಮತ್ತು ಸಾಯಂಕಾಲ ಸ್ನ್ಯಾಕ್ಸು, ಈ ರೀತಿ ರೆಸಿಪಿಗಳು ಕೂಡ ನನ್ನ ಚಾನಲಲ್ಲಿದ್ದಾವೆ ನೋಡಿ. ಮತ್ತು ನಿಮಗೆ ಹೊಸ ರೀತಿ ಕೂಡ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಎಲ್ಲ ರೆಸಿಪಿಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಖಂಡಿತ ಹಾಕೇ ಹಾಕ್ತೀನಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಎಷ್ಟು ಆರಾಮಾಗಿ ಮಾಡ್ಕೊಳ್ಳುವಂಥ ಜ್ಯೂಸ್ ಇದು. ಇದೇ ಥರ ಈಜಿ ಜ್ಯೂಸ್ಗಳನ್ನೇ ನಾನು ಮಾಡಿ ಹಾಕೋದು. ಅಡುಗೆ ಕೂಡ ಇಷ್ಟೇ ಈಸಿಯಾಗಿ ನಾನು ಮಾಡ್ತಾಯಿರ್ತೀನಿ. ತುಂಬ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕಾಗಲ್ಲ, ಇರೋದರಲ್ಲಿ ಯಾವ ರೀತಿ ಮಾಡೋದಂತ ತೋರಿಸೋದೇ ನನ್ನ ಚಾನಲ್ಲು. ತುಂಬ ಇರದೇ ಇರೋದೆಲ್ಲ ನಾನು ಹುಡ್ಕಕ್ಕೆ ಹೋಗಲ್ಲ, ತರಕ್ಕೆ ಹೋಗಲ್ಲ, ಯಾಕಂದರೆ ಎಲ್ಲರ ಮನೆಯಲ್ಲಿ ಎಲ್ಲ ರೀತಿಯ ಐಟಮ್ಸ್ ಇರಲ್ಲ. ಹಾಗಾಗಿ ಇವಾಗ ನೋಡ್ತಾ ಇದ್ರಲ್ಲ ಚಿಯಾ ಸೀಡ್ಸ್ ಬೀಜ, ಇದನ್ನು ನಾನು ಹಾಕೋತಾ ಇದ್ದೀನಿ. ಇದು ಅಂತೂ ತುಂಬಾ ತಂಪು ಕೊಡುತ್ತೆ. ಹಾಗಾಗಿ ಇದನ್ನು ಒಂದು ಸ್ಪೂನ್ ನೆನೆಸಿದ್ರೆ ನಿಮಗೆ ಇಲ್ಲಿ ಮೂರು ಸ್ಪೂನಷ್ಟು ಬೀಜ ಸಿಗುತ್ತೆ, ಅಷ್ಟು ಆಗುತ್ತೆ. ಸುಮ್ಮನೆ ಒಂದು ಮೂರು ಬೆರಳಲ್ಲಿ ಎಷ್ಟು ಬರುತ್ತೋ ಅಷ್ಟೇ ನೆನೆಸಿದ್ರೆ ಸಾಕು, ಒಂದು ಸ್ಪೂನ್ ಬೀಜ ನೆನ್ಕೊಂಡು ಅಷ್ಟು ದಪ್ಪ ಆಗುತ್ತೆ ಅದು. ನನ್ನ ಫ್ರೆಂಡ್ ಹೇಳಿದರು ಈ ಬೀಜ ನನ್ನ ಹತ್ರ ಇಲ್ಲ, ಇಲ್ಲಿ ಊರಲ್ಲಿ ಕೂಡ ಸಿಗಲ್ಲ ಅಂತ. ನೀವು ಆನ್ಲೈನಲ್ಲಿ ತರಿಸ್ಕೊಳ್ಳಿ, ಖಂಡಿತ ಸಿಗುತ್ತೆ ಆನ್ಲೈನಲ್ಲಿ. ಚಿಯಾ ಸೀಡ್ಸ್ ಬೀಜ ಅಂದರೆ ಖಂಡಿತ ಆನ್ಲೈನಲ್ಲಿ ಸಿಗುತ್ತೆ. ಒಂದು ಕಾಲು ಕೆ ಜಿ ತಂದರೆ ಸಾಕು ನೀವು, ಒಂದು ವರ್ಷಾನುಗಟ್ಟಲೆ ಬರುತ್ತೆ. ಯಾಕಂದರೆ ಒಂದು ಚೂರೇ ನೆನೆಸಿದ್ರೆ ಸಾಕು, ಅದ್ರ ಡಬಲ್ ಆಗಿ ಅದು ನೆಂದು ಉಬ್ಬಿ ಬರುತ್ತೆ. ಹಾಗಾಗಿ ತುಂಬ ನಿಮಗೆ ಹೆಲ್ಪ್ ಆಗುತ್ತೆ ಇದು ಅಂತೂ. ಬೇಸಿಗೆ ದಿನದಲ್ಲಿ ಖಾಲಿ ನೀರಿಗೆ ಕೂಡ ಈ ಚಿಯಾ ಸೀಡ್ಸ್ ಬೀಜನ ಹಾಕಿ ಕುಡಿಯೋದ್ರಿಂದ ತುಂಬಾ ತಂಪಾಗುತ್ತೆ. ಮನೆಯಲ್ಲಿರೋರು ಕೂಡ, ದೇಹ ಹೀಟ್ ಅನ್ನೋರು ಕೂಡ ಇದನ್ನು ಮಾಡಿಕೊಂಡು ಕುಡಿಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡೋದು ಅಂತ.